ನಮ್ಮ ಉದಯ ಹಸಿ ಆಗೈತ್ರಿ, ಮಸಾಲೆ ಶೇಂಗಾ ಆಗೈತಿ, ಮನ್ಯಾಗ ತಯಾರು ಮಾಡ್ಕೊಂಡ್ ಬಂದೀವಿ ಸ್ನೇಹಿತರೆ.
ಮನ್ಯಾಗ ತಯಾರು ಮಾಡ್ಕೊಂಡ್ ಬಂದೀವಿ. ಒಂದು ಐಸ್ ಕ್ರೀಮ್ ಡಬ್ಬಿ ಇತ್ತು, ಅದ್ರಾಗ ತಿನ್ನತ್ತೀನಿ.
ತೋರ್ಸ್ಲ ಬರ್ರಿ ನೀವು ಬೇಕಾರೆ ಬರ್ರಿ, ಮಸಾಲೆ ಶೇಂಗಾ ತಿನ್ನೋಣತ್ತ.
ತಿನ್ನೋಂತಡಿ.
ಬಾಳೆ ಕುಂದ್ರಿ ರೀ,
ಬಾಲೆಕುಂದ್ರಿ ಕಾಲುವೆ ರೀ ಇದು ನೀರಾವರಿ.
ಮೇಲ್ಗಡೆ ಬ್ರಿಡ್ಜ್ ಹತ್ರಲ್ಲ, ಇದನ್ನ ಕಾಲುವೆ ಹತ್ರಲ್ಲ, ಬಾಳೆ ಕುಂದ್ರಿ ಕಾಲುವೆ ರೀ ಮೇಲ್ಗಡೆ.
ನೋಡಿ ಸ್ನೇಹಿತರೆ, ಚಿಪ್ಸ್ ತಿನ್ಕೋತ ಕೂತೀನಿ
ಮನೆಯಲ್ಲೇ ತಯಾರು ಮಾಡಿದ್ರಿ, ಮನ್ಯಾಗ ಮಾಡಿವ್ರಿ ಅದನ್ನೆಲ್ಲ ನೋಡ್ರಿ.
ನೋಡಿ. ಎಲ್ಲರೂ ಕಾಡು ಉಳಿಸಿ.
ನೋಡಿ ಸ್ನೇಹಿತರೆ, ಕಾಡು ಉಳಿಸಿ ಅತ್ತಿ ನೋಡ್ರಿ ಯಾವ ರೀತಿ ಅಲ್ಲಿ ಮ್ಯಾಗಡೆ ಇದನ್ನ ಹಾಕ್ಯಾರ, ಬೋರ್ಡ್ ಹಾಕ್ಯಾರು, ಎಷ್ಟು ಮಸ್ತ್ ಕಾಣಿಸಾತ್ ನೋಡ್ರಿ.
ನೋಡಿ ಸ್ನೇಹಿತರೆ, ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್. ಇಲ್ಲಿ
ಬಲಗಡೆ ಇಲ್ಲ.
ಹಾಂ ಹಾಂ
ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು ಅಂತ ಒಂದು ಹಾಡು ಐತಲ್ರಿ, ಆ ಹಾಡ ಇಲ್ಲೇ ಆಗೈತಿ.
ಅಲ್ಲ, ಅಲ್ಲಿ ಬಸ್ ಹೊಂಟೈತ್ರ ಆ ರೋಡಿಗೆ ಹೋಗ್ಬೋದು. ಹಾಂ.
ನೋಡಿ ಸ್ನೇಹಿತರೆ, ಈಗ ನಾವು ಸಿದ್ಧಾರೂಢ ಮಠದ ದ್ವಾರ ಬಾಗಿಲು ನೋಡಿ. ನೋಡಿ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ,
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಇವತ್ತಿನ ದಿವಸ ಸ್ನೇಹಿತರೆ ಎಲ್ಲಿ ಹೊಂಟಿವಿ ಅಂದ್ರೆ ರೀ, ಹುಬ್ಳಿ, ಧಾರವಾಡ ಮತ್ತು ಗದಗ ರೀ. ಹತ್ರ ಸುತ್ತಮುತ್ತ ಯಾವ್ಯಾವ ಪ್ರವಾಸ ಸ್ಥಳಗಳದಾವ ಎಲ್ಲಕ್ಕೂ ವಿಸಿಟ್ ಮಾಡಿ ಹತ್ರದ ಇವತ್ತು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲ ಸಬ್ಸ್ಕ್ರೈಬ್ ಮಾಡಿರಿ,
ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟನ್ ಅಂತ ಒತ್ತಿ.
ಬರ್ರಿ ಸ್ನೇಹಿತರೆ, ನಮ್ಮ ಪ್ರಯಾಣನ ಎಂತ ಮುಂದುವರ್ಸೋಣಂತ.
ಹೋಗೋಣ ಬನ್ನಿ.
ಸ್ನೇಹಿತರೆ, ಇವಾಗ ಏನೈತಿ ಜಮಖಂಡಿ ಬಿಟ್ಟು ಬಂದೀವಿ ರೀ. ಮುಧೋಳ ಒಂದು 9 ಕಿಲೋಮೀಟರ್ ಐತ್ರಿ ಸ್ನೇಹಿತರಿಲ್ಲಿಂದ. ಇದು ಹುಬ್ಳಿ ಏನೈತಿರಲ್ಲ 180 ಕಿಲೋಮೀಟರ್ ಆಗುತ್ತೆ. ಇವತ್ತ ಹುಬ್ಳಿ ಸಿದ್ದಾರೂಢ ಮಠದಾಗ ನಮ್ದು ವಸ್ತಿ ಐತ್ರಿ. ಇದೇನೈತಿರ 2 ಡೇಸ್ ಪ್ರವಾಸ ಐತ್ರಿ ಸ್ನೇಹಿತರೆ. ನಾಳೆ ಏನೈತಿ ಅದೇ ಯಾವ್ದದ PVR ಏನದ PRS water park ಹೋಗುದೈತಿ.
PRS.
ಅಲ್ಲಿ ಹುಬ್ಳಿದಿಂದ ಒಂದು 30 ಕಿಲೋಮೀಟರ್ ಆಗುತ್ತೆ. ಯಾವಾಗ ಸ್ನೇಹಿತರೆ, 30 ಕಿಲೋಮೀಟರ್ ಆಗುತ್ತೆ ಹುಬ್ಳಿದಿಂದ PRS water park Shiggaon ರೀ, ಹಾವೇರಿ ಜಿಲ್ಲಾ ರೀ. ಅಲ್ಲಿ ಏನೈತಿ ಮುಂಜಾನೆಯಿಂದ ಸಂಜೆ ಮಠ, ಮುಂಜಾನೆ 10 ಗಂಟೆಗೆ ಚಾಲೂ ಆಗುತ್ತೆ ಅನಿಸ್ತ್ರಿ. ಅದನ್ನ ಮುಗ್ಸೋದು ಐತಿ ಗದಗ ಹೋಗೋ ಪ್ಲಾನಿಂಗ್ ಐತಿ ಸ್ನೇಹಿತರೆ. ಮುಧೋಳ ಒಂದು 8 ಕಿಲೋಮೀಟರ್ ಉಳಿದೈತ್ರಿ ಈಗ ಸ್ನೇಹಿತರೆ. ಇವಾಗ ಮುಧೋಳಕ್ಕೆ ಬಂದಿರಿ. ಟೈಮ್ 5 ಗಂಟೆ ಆಗೈತ್ರಿ, 4:45 ಐತ್ರಿ ಟೈಮ್, ಪುಣೆ ಐತಿ
4:43 ಆಗೈತಿ.
4:43 ಐತ್ರಿ ಸಂಜೆ ಮುಂದೆ ಮುಧೋಳಕ್ಕೆ ಬಂದಿರಿ. ಈಗ ಮುಧೋಳ ಐತಿ ಜಮಖಂಡಿಯಿಂದ ಒಂದು 18-20 ಕಿಲೋಮೀಟರ್ ಆಗ್ತೈತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮುಧೋಳ್ ಬಸ್ ಸ್ಟ್ಯಾಂಡ್ ರೀ. ಮುಧೋಳ್ ಬಸ್ ಸ್ಟ್ಯಾಂಡ್ ಹತ್ರ ಇದೀವಿ ಈಗ.
ನೋಡಿ ಸ್ನೇಹಿತರೆ,
ಇದು ಫುಲ್ ಟ್ರಾಫಿಕ್ ರೀ. ಇದು ಟ್ರಾಫಿಕ್ ಹಾಕತ್ ಬಾತ್ ಏನ್ ಮಾಡ್ತಾರೆ, ಆ ಕಡೆ ಬೈಪಾಸ್ ರೋಡ್ ಮಾಡ್ರಿ. ಜಮಖಂಡಿ ಹೊರಗಡೆ ಏನಂತಾರೆ, ಜಮಖಂಡಿದಿಂದ ಆ ಕಡೆ ಹೊರಗಡೆ ನಿಂತು ಇದು ಮಾಡ್ಯಾರ ಬೈಪಾಸ್ ರೋಡ್ ರೀ. ಮುದೋಲ್ ಹೊರಗಡೆ ಬಾಜು ಏನೈತಿ ಬೈಪಾಸ್ ರೋಡ್ ಇದನ್ನ ಕನೆಕ್ಟ್ ಆಗತ್ರಿ ಲೋಕಾಪುರ ಹಾಕ್ರಿ. ದೊಡ್ಡ ದೊಡ್ಡ ಟ್ರಕ್ ಏನೈತಿ ಆ ಕಡೆ ಹೋಗೋ ಸಂಬಂಧ ಬೈಪಾಸ್ ರೋಡ್ ಮಾಡ್ಯಾರ ಸ್ನೇಹಿತರೆ. ಇದು ಮಂಟೂರ್ಗೆ ಹೋಗತ್ರಿ ಒಳಗೆ ಈ ಕಡೆ.
ಈ ರೂಟಿಲೆ ಮಂಟೂರ್ಗೆ ಹೋಗ್ತೈತ್ರಿ.
ಆ ಮಂಟೂರ್ನು ಅಲ್ಲಿ ಭಾರಿ ಇದನ್ನೈತ್ರಿ, ಅಲ್ಲಿ ಅಂತ ನೋಡುವಂತ ಸ್ಥಳ ಐತ್ರಿ ಮಂಟೂರ್ ರೀ.
ಮಂಟೂರ್ನಾಗ ಮಠ ಐತಿ. ಮಠದಾಗ ಒಂದು ಪಾರ್ಕ್ ಗತ್ಲೆ ಮಾಡ್ಯಾರು. ಭಾರಿ ಐತಿ ಪ್ಲೇಸ್.
ಅದು ಒಮ್ಮೆ ವಿಡಿಯೋ ಮಾಡಿ ನಾವು ನಿಮ್ಗೆ ಇದು ಮಾಡ್ತೀನಿ ಹೇಳ್ಬೇಕಂತ ಸ್ನೇಹಿತರೆ, ತೋರಿಸ್ತೀನಿ ಸ್ನೇಹಿತರೆ.
ಅದು ಒಮ್ಮೆ ನಿಮಗೆ ತೋರಿಸ್ತೀವಂತ. ಭಾರಿ ಐತಿ, ನೋಡುವಂತ ಪ್ಲೇಸ್ ಐತಿ. ನಾವು ರೊಕ್ಕ ಕೊಡ್ತೀವಲ್ಲ, ಅದು ಖರ್ಚಾಗೈತಂತೂ ಅನ್ಸಂಗಿಲ್ಲ. ಭಾರಿ ಫುಲ್ ಮಸ್ತ್ ಪ್ಲೇಸ್ ಐತಿ.
ನಮ್ಮ ಉದಯ ಹಸಿ ಆಗೈತತ್ರಿ, ಮಸಾಲೆ ಶೇಂಗಾ ಏನೈತಿ ಮನ್ಯಾಗ ತಯಾರು ಮಾಡ್ಕೊಂಡ್ ಬಂದೀವಿ ಸ್ನೇಹಿತರೆ.
ಮನ್ಯಾಗ ತಯಾರು ಮಾಡ್ಕೊಂಡ್ ಬಂದೀವಿ. ಒಂದು ಐಸ್ ಕ್ರೀಮ್ ಡಬ್ಬಿ ಇತ್ತು, ಅದ್ರಾಗ ತಿನ್ನತ್ತೀನಿ.
ತೋರ್ಸ್ಲಾ ಬರ್ರಿ ನೀವು ಬೇಕಾರೆ ಬರ್ರಿ, ಮಸಾಲೆ ಶೇಂಗಾ ತಿನ್ನೋಣಂತ.
ತಿನ್ನೋನ್ ಬರ್ರಿ, ಬಡ ಬಡ ಬಡಿ ಪಾಳೆ ಹಚ್ಚಿರಿ.
ಇನ್ನ ಜಮಖಂಡಿ ಬಿಟ್ಟ ಬರೀ ಭಾಳ ಒಂದು 15-20 ನಿಮಿಷ ಹೆಚ್ಚಾಗೈತ್ರಿ
ಅಜ್ಜಿ ಅಜ್ಜಾರ ಏನ್ ಮಾಡತ್ತೀರಿ?
ನೋಡ್ಕೊಂಡ್ ಕೂತಿ ಮುಧೋಳ ಸಿಟಿ ಹೆಂಗೈತೆ ಅಂತ ನೋಡಾಕತ್ತಿ. ಇದು ಒಂದು ತಾಲೂಕಾ ಪ್ಲೇಸ, ಬಾಗಲಕೋಟೆ ಜಿಲ್ಲೆಯಲ್ಲಿ ತಾಲೂಕು ಪ್ಲೇಸ್. ಇದು ರನ್ನ ನಾಡು ಅಂತ ಕರೀತಾರೆ ಇದಕ್ಕೆ. ಏನ್ರಿ ಇಲ್ಲೇ ರನ್ನದೊಂದು ಇದು ಕಾರ್ಯಕ್ರಮ ನಡಿತೈತಿ, ವೈಭವ ಭಾರಿ ಪ್ರಮಾಣದಾಗ ನಡಿತೈತಿ.
ಕ್ರೀಡಾಂಗಣ.
ಕ್ರೀಡಾರಂಗ ಐತಿ ಇಲ್ಲಿ, ಕ್ರೀಡಾ ಇದು ಐತಿ ಒಂದು. ಏನ್ರಿ ಭಾರಿ ಪ್ರಮಾಣದಲ್ಲಿ ಈ ಮುಧೋಳದಲ್ಲಿ ರನ್ನನ ಕಾರ್ಯಕ್ರಮ ನಡೀತೈತ್ರಿ. ತಾವು ಯಾವಾಗರ ಈ ಕಾರ್ಯಕ್ರಮ ಇದಾತ ಬರ್ರಿ, ಬಂದು ಈಗ ಪಾಲ್ಗೊಳ್ರಿ, ದೊಡ್ಡ ಪ್ರಮಾಣದಾಗ ಆಕತಿ.
ನೋಡಿ ಸ್ನೇಹಿತರೆ, ಟ್ರಾಫಿಕ್ ಎಷ್ಟು ಜಾಮ್ ಆಗೈತ್ರಿ ಇದು.
ನೋಡಿ ಸ್ನೇಹಿತರೆ, ಛತ್ರಪತಿ
ಇಟ್ಟುಗಳು ಐತ್ರಿ, ಹಾದಿ ಹಾದಿ ಇಟ್ಟುಗಳು ಇರೋದ್ರಿಂದ ಟ್ರಾಫಿಕ್ ಎಟ್ಟ ಮೊದಲು ಭಾಳ ಟ್ರಾಫಿಕ್ ಆಕತ್ರಿ, ಈಗ ಒಂದ್ ಸ್ವಲ್ಪ ಕಡಿಮೆ ಆಗೈತ್ರಿ. ಮೊದ್ಲಿಕ್ಕಿಂತ ಒಂದ್ ಸ್ವಲ್ಪ ಕಡಿಮೆ ಅನ್ಬೇಕ್ರಿ ಟ್ರಾಫಿಕ್ ಸ್ನೇಹಿತರೆ. ಈಗ ಸ್ನೇಹಿತರೆ ಈಗ ಲೋಕಾಪುರಕ್ಕೆ ಬಂದೀವ್ರಿ. ಜಮಖಂಡಿಯಿಂದ ಒಂದು 43 ಕಿಲೋಮೀಟರ್ ಆಗತ್ತೆ ಲೋಕಾಪುರ. ಈ ಕಡೆ ಸ್ಟೇಟ್ ಹೋದ್ರೆ ಬಾಳ್ಕೋಡ್ ಹೋಗತ್ರಿ, ಈ ಕಡೆ ನಿಂತು ಧಾರವಾಡ, ಹುಬ್ಳಿ ಮತ್ತ ಇದನ್ನ ಬೆಳಗಾವ್ ಹೋಗತ್ರಿ. ಈ ಕಡೆ ಬೆಂಗಳೂರು ಹೋಗ್ಬೇಕಾರೆ ಹಿಂಗೂ ಹೋಗ್ಬೋದು ಹಿಂಗೂ ಹೋಗ್ಬೋದು ಸ್ನೇಹಿತರೆ, ಎರಡು ಕಡೆ ಬರ್ತಿ. ಬೆಂಗಳೂರು ಹೋಗ್ಬೇಕಾರ ಹುಬ್ಳಿ ಹೋಗಿ ಅಂತ ಬೆಂಗಳೂರು ಹೋಗ್ಬೋದು, ಮತ್ತ ಬಾಗಲಕೋಟೆ ಹೋಗಿ ಕೂಡ ಅಂತ ಬೆಂಗಳೂರು ಹೋಗ್ಬೋದು ಸ್ನೇಹಿತರೆ.
ಬಸ್ ಸ್ಟ್ಯಾಂಡ್ ನೋಡ್ರಿ.
ಇದು ಲೋಕಾಪುರ ಬಸ್ ಸ್ಟ್ಯಾಂಡ್ ರೀ. ಇದು ಲೋಕಾಪುರ ಬಸ್ ಸ್ಟ್ಯಾಂಡ್. ಮತ್ತ ಅದರ ನಮ್ದು ಸಿರ್ಸಿಲ್ ಪಾದಯಾತ್ರೆ 15 ದಿವಸದ ಪಾದಯಾತ್ರೆ ಹತ್ರ ಮುಗಿಸ್ಕೊಂಡ್ ಸ್ನೇಹಿತರೆ. ಅದ್ರ ವಿಡಿಯೋ ಕೂಡ ಹಾಕಿನಿ ನಮ್ಮ ಚಾನಲ್ದಾಗ, ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಹೋಗಿ ವೀಕ್ಷಣೆ ಮಾಡ್ರಿ. ವೀಕ್ಷಣೆ ಮಾಡಿ ಒಂದು ಇದನ್ನ ಕೊಡ್ರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗ್ ಬಂದ್ರೆ ಮೊದಲು ಯಾತ್ರ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತು ಸಿರ್ಸಿಲ್ ಪಾದಯಾತ್ರೆ ಯಾತ್ರ ತುಂಬ ಚೆನ್ನಾಗತ್ತು, ಎಲ್ಲರೂ ಕೂಡ ಕ್ಷೇಮವಾಗಿ ಇದನ್ನ ಪಾದಯಾತ್ರೆ ಮುಗಿಸ್ಕೊಂಡ್ ಬಂದಿವಿ ಸ್ನೇಹಿತರೆ.
ಮತ್ತೆ ಕೂಡ ಮುಗಿದೈತ್ರಿ. ಮಳೆ ನೈವೇದ್ಯ ಕೂಡ ಮುಗಿದು ಒಂದು 8 ದಿನ ಮ್ಯಾಗ ಆತ್ರಿ. ಈಗ ಹುಬ್ಳಿ, ಧಾರವಾಡ ಮತ್ತು ಗದಗ ಆ ಪ್ರವಾಸ ಇಟ್ಕೊಂಡಿರಿ. ಈಗ 2 ದಿವಸದ ಪ್ರವಾಸ ರೀ ಇದು ಟೂರ್ ರೀ ಸ್ನೇಹಿತರೆ. ಮತ್ತು ಮ್ಯಾಲಿಂದ ಮೇಲೆ ಯಾವ್ದಾರ ಒಂದು ಬರ್ತಿರ್ತಾರೆ ವಿಡಿಯೋಗಳು, ನೀವು ಸ್ವಲ್ಪ ವೀಕ್ಷಣೆ ಮಾಡ್ತೀರಿ. ಮತ್ತು ಅಡುಗೆ ವಿಡಿಯೋಗಳು ಬರ್ತಾವ್ರಿ ಸ್ನೇಹಿತರೆ. ಮ್ಯಾಲಿಂದ ಮೇಲೆ ಒಂದು ಸ್ವಲ್ಪ ವಾರಕ್ಕೊಂದೊಂದು ಅಡುಗೆ ವಿಡಿಯೋಗಳು ಬರ್ತಾವು. ಮತ್ತು ವಿಡಿಯೋ ಮತ್ತು ಟ್ರಾವೆಲ್ ಆಗ ಮತ್ತು ಎಲ್ಲ ರೀತಿ ವಿಡಿಯೋಗಳು ಬರ್ತಾವು. ಸೋಮವಾರ ಶುಕ್ರವಾರ ವಿಡಿಯೋ ಬರ್ತೇವೆ ಸ್ನೇಹಿತರೆ. ಸೋಮವಾರ ಶುಕ್ರವಾರ ತಪ್ಪದೆ ವಾರ್ತಾ ಹೋಗ್ತೀವಿ. ಏನೋ ಒಂದು ಸ್ವಲ್ಪ ಏನಾರ ಒಂದು ಪ್ರಾಬ್ಲಮ್ ಆಗಿ ಏನಾರ ಇದನ್ನಾಗಿ ಕಡೆಗೆ ವಾರ ವಾರಕ್ಕೊಂದ್ರೆ ವಿಡಿಯೋ ಬರ್ತೇವೆ ಸ್ನೇಹಿತರೆ. ಲೋಕಾಪುರ ದಾಟಿ ಹೊರಗಡೆ ಬಂದಿವಿ. ಈ ಕಡೆ ಹೋದ್ರೆ ಬೆಳಗಾವ್ ಹಾಕೋತ್ರಿ. ಈಗ ಯರಗಟ್ಟಿ ಬೆಳಗಾವ, ಈ ಕಡೆ ನಿಂತಿ ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಳಿ ರೀ ಸ್ನೇಹಿತರೆ. ಆ ಕಡೆ ಬೆಳಗಾವ್ ಹಾಕೋತ್ರಿ. ಆ ಕಡೆ ನೋಡ್ರಿ, ಇದು ಕೂಡ ರೋಡ್, ಇದು ಕೂಡ ಮೊದಲು ಭಾಳ ಇದಿಲ್ಲ ಕಚ್ಚಾ ರೋಡ್ ಐತ್ರಿ ಸ್ನೇಹಿತರೆ. ಈಗ ಮತ್ತೆ ಇಂಪ್ರೂವ್ ಮಾಡ್ಯಾರ, ಈಗ ರೋಡ್ ಎಲ್ಲ ರಿಪೇರಿ ಮಾಡ್ಯಾರ. ಈಗ ನಮ್ಮ ಉದಯಗ 6 ಗಂಟೆಗೆ ಚಾ ಬೇಕತ್ರಿ. ಚಾ ಕುಡಿತೀರಾ?
ಹ್ಞೂ.
6 ಗಂಟೆಗೆ ಚಾಗ ಸ್ಟಾಪ್ ಮಾಡ ಪಪ್ಪ ಅಂದನು. ನೋಡ್ರಿ, ಮುಂದೆ ಕೂತವನ ಎಲ್ಲರೂ ಒಂದ್ ಕಡೆ ಚಾಕ್ ಸ್ಟಾಪ್ ಮಾಡೋಣ್ರಿ. ಹಂಗ ಜಮ್ಕಡೆ ಏನ್ ಬಿಟ್ಟಿರಲ್ಲ, ಹಂಗ ಏಕ ಬೊಮ್ಮ ಅಂತ ಬಂದ ಬಿಟ್ಟಿವಿ.
ರೋಡ ಬರೇ ರೋಡ ನೋಡ್ಕೊತ ಕೂತಿರ್ತೀವಲ್ರಿ, ಅದಕ್ಕೆ ರೋಡ್ ಸಂಬಂಧ ನಿದ್ದೆ ಬರ್ತೈತಿ. ನಿದ್ದೆ ಹೋಗ್ಸಾಕ ಒಂದ್ ಸ್ವಲ್ಪ ಚಾ ಬೇಕಲ್ರಿ. ನೀವು ಹೇಳ್ಬೇಕಾದ್ರಿ.
ರಾಮದುರ್ಗ 28 ಕಿಲೋಮೀಟರ್ ಐತ್ರಿ ಅಣ್ಣ. ಇಲ್ಲಿಂದ ರಾಮದುರ್ಗ 28 ಕಿಲೋಮೀಟರ್ ಐತ್ರಿ. ರಾಮದುರ್ಗ ಶಿವಂದ್ ಇದನ್ನ ಐತ್ರಿ, ಇಲ್ಲಿ ಸ್ಟ್ಯಾಚ್ಯೂ ಐತ್ರಿ. ಅದ್ರದ್ದು ಕೂಡ ವಿಡಿಯೋ ಮಾಡಿ ಹಾಕಿನ್ರಿ, ಅದನ್ನು ಕೂಡ ವೀಕ್ಷಣೆ ಮಾಡ್ರಿ. ಅಲ್ಲಿ ಹೋದ್ ಬಳಿಕ ನಾನು ನಿಮಗೆ ಒಂದ್ ಸ್ವಲ್ಪ ಪ್ಲೇಸ್ ತೋರಿಸ್ತೀನಿ ರೀ. ಗೊತ್ತಕ್ಕ ಕತ್ತಲಾಗಿರುತ್ತೆ ಅಲ್ಲಿ, ಅಕಸ್ಮಾತ್ ಬೆಳಕಿತ್ತಂದ್ರೆ ಆ ಪ್ಲೇಸ್ ಏನೋ ಸ್ವಲ್ಪ ಇದು ಮಾಡ್ತೀನಿ, ತೋರಿಸ್ತೀನಿ ನಾನು ನಿಮ್ಗೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ನಾವು ಘಾಟ್ ಸಮೀಪ ಬಂದೀವಿ. ಯಾವ ಘಾಟು?
ಮುದ್ದನೂರು ಘಾಟ್ ರೀ ಸ್ನೇಹಿತರೆ. ಇಲ್ಲಿಂದ ಹುಬ್ಳಿ 105 ಕಿಲೋಮೀಟರ್ ಐತ್ರಿ ಹುಬ್ಳಿ ರೀ. ಇಲ್ಲಿಂದ ಮುದ್ದನೂರು ಘಾಟ್ ರೀ, ಸಣ್ಣ ಪ್ರಮಾಣ ಘಾಟ್ ರೀ ಇದು. ದೊಡ್ಡ ಪ್ರಮಾಣ ಘಾಟ್ ಹೆಚ್ಚು ಕಡೆ ಬರ್ತೀರಿ ಇದು. ಇದನ್ನ ಏನಂತಾರೆ ಇದ್ದಾಟನ ಮುಳ್ಳೂರು ಘಾಟ್ ರೀ ಅದು. ಅವಾಗಲ ಒಂದು 10 ವರ್ಷದಿಂದ 5 ವರ್ಷದಿಂದ ಭಾಳ ಸುಮಾರು ಇತ್ತು ರೀ ಇಲ್ಲೆಲ್ಲ ಪೂರ. ನೋಡ್ರಿ, ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಯಾರು, ರಿಪೇರ್ ಮಾಡ್ಯಾರು ರೋಡೆಲ್ಲ.
ಬಾಳೆಕುಂದ್ರಿ ರೀ.
ಬಾಲೆಕುಂದ್ರಿ ಕಾಲುವೆ ರೀ ಇದು, ನೀರಾವರಿ.
ಮೇಲ್ಗಡೆ ಬ್ರಿಡ್ಜ್ ಹತ್ರಲ್ಲ, ಇದನ್ನ ಕಾಲುವೆ ಹತ್ರಲ್ಲ, ಬಾಳೆಕುಂದ್ರಿ ಕಾಲುವೆ ರೀ ಮೇಲ್ಗಡೆ ಇರೋದು.
ಬರ್ದಾರ ನೋಡ್ರಿ ಮ್ಯಾಲ ಬಾಲೆಕುಂದ್ರಿ.
ಆದ್ರೂ ಭಾಳ ಸ್ವಲ್ಪ ಕಚ್ಚಾ ಐತಿ.
ಈ ಸಮಯ 5:55 ಸಮಯ ಈಗ.
5:45.
5:45 ಐತ್ರಿ ಸಮಯ.
ನಮ್ಮ ಪಪ್ಪಾರು, ನಮ್ಮ ಅಜ್ಜಿ, ಅಜ್ಜ ನೋಡ್ರಿ ಸುಮ್ ಕೂತಾರು. ಅಜ್ಜಿ ಎಲ್ಲಿ ಹೊಂಟೀವ್ರಿ?
ನಾವು ಈಗ ಹುಬ್ಳಿಗೆ ಹೊಂಟಿವಿ. ಹುಬ್ಬಳ್ಳಿ ಸಿದ್ಧಾರೂಢರ ದರ್ಶನ ಮಾಡಕ್ ಹೊಂಟಿವ್ರಿ.
ಸಿದ್ಧಾರೂಢ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಲ್ಲ.
ಸಿದ್ಧಾರೂಢರ ಜೋಳಿಗೆ ಜಗತ್ತೆಲ್ಲ ಹೋಳಿಗೆ ಅಂತಾರ, ಸಿದ್ಧಾರೂಢರ ಅಂಗಾರ ಜಗತ್ತೆಲ್ಲ ಬಂಗಾರ ಅಂತಾರ. ಅದಕ್ಕೆ ನಾವು ಇವತ್ತಿನ ದಿವಸ ಸಿದ್ಧಾರೂಢರ ಒಂದು ಆಶ್ರಮಕ್ಕೆ ಹೊಂಟಿವ್ರಿ. ಸಿದ್ಧಾರೂಢರ ದರ್ಶನ ಮಾಡಕ್ ಹೊಂಟಿವಿ ನೋಡ್ರಿ. ಇವತ್ತ ಸಿದ್ಧಾರೂಢ ಮಠದಾಗ ನಾವು ಹಾಲ್ಟ್ ಹಾಕಿವ್ರಿ. ಮುಂಜಾನೆ ಎದ್ದ ಮುಂದಿನ ಪ್ರೋಗ್ರಾಮನ್ನು ಮತ್ತೆ ಮರುಸ್ ತಿಳಿಸ್ತೀವಿ ನಾಳೆ.
ಸ್ನೇಹಿತರೆ, ಈಗ ರಾಮದುರ್ಗ ಬಂದಿರಿ. ಈಗ ನೋಡ್ರಿ ರಾಮದುರ್ಗ ರೀ. ಈಗ ಸಮಯ 6 ಗಂಟೆಗೆ ಐತ್ರಿ. ಈಗ ಬಸ್ ಸ್ಟ್ಯಾಂಡ್ ಸ್ನೇಹಿತರೆ ಇದು. ನೋಡ್ರಿ ಟ್ರಾಫಿಕ್ ಯಾವ ರೀತಿ ಐತಿ. ಆಡುಗಳು ಬೇರೆ ಹೊಂಟ ಮುಂದೆ ಮುಂದೆ ದೊಡ್ಡ ಟ್ರಕ್ ಐತಿ.
ನೋಡಿ ಸ್ನೇಹಿತರೆ, ಹಳಿ ಬಸ್ ಸ್ಟ್ಯಾಂಡ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಚಿತ್ರದುರ್ಗ.
ಏಯ್ ರಾಮದುರ್ಗ, ಚಿತ್ರದುರ್ಗ ಅಲ್ಲ ಸ್ನೇಹಿತರೆ.
ರಾಮದುರ್ಗ.
ಸೀದಾ ಹೋದ್ರ ಇದಕ್ಕೆ ಹೋಗತ್ರಿ ಗೊಡಚಿ ವೀರಭದ್ರೇಶ್ವರ ಹತ್ರ ಕೂಡ ವಿಡಿಯೋ ಯಂತ್ರ ಮಾಡಿವಿ ಸ್ನೇಹಿತರೆ. ನಮ್ಮ ಚಾನಲ್ ಐತೆ ನೋಡ್ರಿ ವಿಡಿಯೋ ರೀ. ಯಾರು ನೋಡಿಲ್ಲ ಹೋಗಿ ಒಂದ್ಸಲ ಹೋಗಿ ವೀಕ್ಷಣೆ ಮಾಡಿ ಸ್ನೇಹಿತರೆ. ಗೊಡಚಿ ವೀರಭದ್ರೇಶ್ವರ ವಿಡಿಯೋ ಮಾಡಿರಿ ಅದನ್ನ. ಈಗ ಮುಂದೆ ಬರೋದೇನೈತಿ ಶಿವಂದ ಇದು ಬರ್ತರಿ, ದೊಡ್ಡ ಪ್ರಮಾಣ ಮುಗಿ ಅಂತ ಮೂರ್ತಿ ರೀ.
ಮೂರ್ತಿ
ಅದು ಕೂಡ ನಾನು ಮುಗಿ ಅಂತ ತೋರಿಸ್ತೀನಿ ಅಂತ ಅದ್ರ ವಿಡಿಯೋ ಕೂಡ ಐತ್ರಿ ಸ್ನೇಹಿತರೆ.
ಅದು
ನೋಡ್ರಿ, ಹಳೆ ಕೋಟೆ ಕಾಣ್ತದೆ ಇಲ್ಲಿ. ಇದು ಹಳೆ ರಾಮದುರ್ಗ ಕೋಟೆ.
ರಾಮದುರ್ಗ ಕೋಟೆ ರೀ.
ಇದು ಇದು ಅಂತ ಟೈಮ್ದಾಗ ಇದು ಇತ್ತು ರೀ. ಅದಕ್ಕೆ ಕೋಟೆ ಯಾವ ರೀತಿ ಅದ ನೋಡ್ರಿ, ಎಷ್ಟು ಎಲ್ಲ ಇದಾಗ್ಯದ ಅದ. ರಾಮದುರ್ಗ ಕೋಟೆ ಅಂತಾರೆ.
ನೋಡಿ ಸ್ನೇಹಿತರೆ, ಈಗ ಬಂದ್ವಿ, ಸಮೀಪ ಬಂದ್ವಿ ಬಂದ್ವಿ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಎದ್ರಿ ಕಾಣಿಸತ್ ನೋಡ್ರಿ. ನೋಡ್ರಿ ಶಿವನ ಮೂರ್ತಿ ರೀ, ಮುಳ್ಳೂರ್ ಘಾಟ್ ರೀ ಇದು. ನೋಡ್ರಿ ಈ ಕಡೆ ಉತ್ತರ ಕರ್ನಾಟಕ ಕಡೆ ಬಂದ್ರಂದ್ರ ನೀವು ಈ ಪ್ಲೇಸ್ ಏನೈತಿ ಮಿಸ್ ಮಾಡ್ಬೇಡಿ ಸ್ನೇಹಿತರೆ.
ರಾಮದುರ್ಗದಿಂದ ಒಂದ್ ಎರಡು
ಇದ್ರ ವಿಡಿಯೋ ಏನೈತಿ ನಮ್ಮ ಚಾನಲ್ದಾಗ ಐತಿ ನೋಡ್ರಿ ಸ್ನೇಹಿತರೆ. ಯಾರು ವೀಕ್ಷಣೆ ಮಾಡಿಲ್ಲ ಒಂದ್ಸಲ ಹೋಗಿ ವೀಕ್ಷಣೆ ಮಾಡ್ರಿ. ನೋಡ್ರಿ ಎಷ್ಟು ಚಂದ ಕಾಣತ್ತೆ ಇಲ್ಲಿಂದ ನೋಡ್ರಿ
ಇದು ಎರಡನೇ ಅತಿ ದೊಡ್ಡ ಶಿವನ ಮೂರ್ತಿ ಅಂತ.
ಶಿವನ ಮೂರ್ತಿ ರೀ. ಈಗ ನೀವು ಅಂತ ಮುರುಡೇಶ್ವರ ಅಂತ ನೋಡಿರ್ತೀರಿ, ಅದೇ ರೀತಿ ಏನೈತಿ ಇಲ್ಲೂ ಕೂಡ ಮಾಡ್ಯಾರಿ.
ಕರ್ನಾಟಕದ ಎರಡನೇ ದೊಡ್ಡ ಮೂರ್ತಿ. ಮೊದಲನೇದು
ಮುರುಡೇಶ್ವರ ಇಲ್ಲಿ ನೋಡ್ರಿ ಸ್ನೇಹಿತರೆ, ಕಾಣಿಸಾಕತ್ ನೋಡ್ರಿ ಈಗ ಶಿವನ ಮೂರ್ತಿ ರೀ.
ಎರಡನೇದು ಇದಾಗಿದೆ ನೋಡಿ ಸ್ನೇಹಿತರೆ.
ಅದ್ರ ವಿಡಿಯೋ ಕೂಡ ಐತಿ, ಮತ್ತು ಕೊಡಚಿ ವೀರಭದ್ರೇಶ್ವರ ವಿಡಿಯೋ ಕೂಡ ಐತ್ರಿ. ಮತ್ತು ಕೊಲ್ಹಾಪುರ ಇದಕ್ಕೆ ಅಂತ ಮಹಾಲಕ್ಷ್ಮಿ ಹೋಗಿದ್ ವಿಡಿಯೋ ಐತ್ರಿ. ಮತ್ತು ಕನ್ನೇರಿ ಮಠ ರೀ, ಮತ್ತು ಶಿರಡಿ ರೀ, ಶಿರಡಿ ಸಾಯಿಬಾಬಾ, ಮತ್ತು ಶನಿ ಶಿಂಗ್ಣಾಪುರ, ಎಲ್ಲ ರೀತಿ ವಿಡಿಯೋ ಅದಾವ ಸ್ನೇಹಿತರೆ. ಒಂದ್ಸಲ ಯಾರು ವೀಕ್ಷಣೆ ಮಾಡಿಲ್ಲ, ಒಂದ್ಸಲ ಹೋಗಿ ವೀಕ್ಷಣೆ ಮಾಡ್ರಿ. ವೀಕ್ಷಣೆ ಮಾಡಿ ಆ ವಿಡಿಯೋ ಏನೈತಿ ಒಂದು ಇದು ಕೊಡ್ರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಅದಕ್ಕೆ ಘಾಟ್ ಏರಾಕ್ತಿರಿ.
ಇದು ಮುಳ್ಳೂರು ಘಾಟ್ ರೀ ಇದು.
ಮುಳ್ಳೂರು ಘಾಟ್ ರೀ, ಘಾಟ್ ಏರಾಕತ್ತೈತಿ ಈಗ.
ರಾಮದುರ್ಗ ನಂತರ ಬರ್ತೈತ್ರಿ ಇದು. ಸವದತ್ತಿ ಒಂದು 35 ಕಿಲೋಮೀಟರ್ ಅದ ರೀ, ಭಾಳ ದೂರ ಇಲ್ಲ. ನೀವು ಧಾರವಾಡ ಸವದತ್ತಿ ಹೋಗ್ಬೇಕಾದ್ರೆ ಇದು ಶಿವನ ಮೂರ್ತಿ ಕಾಣ್ತದ ರೀ. ರಾಮದುರ್ಗ ಮತ್ತು ಸವದತ್ತಿ ನಡುವೆ ಅದ ರೀ ಇದು.
ಇಲ್ಲಿ ಬತ್ ನೋಡಿ ಸ್ನೇಹಿತರೆ, ಅದಕ್ಕೆ ಶಿವನ ಮೂರ್ತಿಗೂ ಹಾದಿರಿ ಇದು. ಇಲ್ಲಿ ಹೋಗುದ್ರಿ ಶಿವನ ಮೂರ್ತಿ ಹೋಗ್ಬೇಕಾರೆ ಇಲ್ಲಿ ಹಾದಿ ಸ್ನೇಹಿತರೆ, ಇಲ್ಲಿ ಹೋಗುದ್ರಿ.
ಕಾರ್ ಗಾಡಿ ನಿಂತಾವ್ ನೋಡ್ರಿ ಇಲ್ಲೆಲ್ಲ.
ನೋಡ್ರಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಐತಿ ನೋಡ್ರಿ. ಇಲ್ಲಿ ಪಾರ್ಕಿಂಗ್ ಮಾಡೋದು ಕಾರ್ ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲೇ ಒಳಗಡೆ ಹೋಗುದ್ರಿ. ಹಿಂಗೆ ಇಲ್ಲೇ ಒಳಗಡೆ ಬರ್ದಾರ ನೋಡ್ರಿ, ವೃಕ್ಷೋದ್ಯಾನ ದೊಡ್ಡ ಮಂಗಡಿ ಅಂತ ಬರ್ದಾರ ನೋಡ್ರಿ ಸ್ನೇಹಿತರೆ, ಅದ ರೀ. ಅಲ್ಲಿ ಹೋಗುದ್ರಿ ಒಳಗಡೆ ಸ್ನೇಹಿತರೆ. ಈಗ ಘಾಟ್ ಸ್ಟಾರ್ಟ್ ಆಗೈತ್ರಿ. ಈಗ ನೋಡ್ರಿ, ಘಾಟ್ ಸ್ಟಾರ್ಟ್ ಆತ್ರಿ. ಇದು ಮೊದಲಪ್ಪ ದೊಡ್ಡ ಪ್ರಮಾಣ ಇತ್ರಿ ಘಾಟ, ಆದ್ರೂ ಸ್ವಲ್ಪ ಒಂದ್ ಸ್ವಲ್ಪ ಕಡಿಮೆ ಮಾಡ್ಯಾರ ಈಗ. ಮೊದಲು ಭಾಳ ಇದು ಇತ್ತು, ದೊಡ್ಡ ಇತ್ರಿ ಇದು ಘಾಟ್ ಹೇಳ್ಬೇಕಂದ್ರ ರೀ. ಇಲ್ಲಿ ನೋಡ್ರಿ ಸೂರ್ಯ ನೋಡ್ರಿ ಇಲ್ಲಿ.
ಸೂರ್ಯಾಸ್ತ, ಸೂರ್ಯ ಸನ್ಸೆಟ್ ನೋಡ್ರಿ.
ಸೂರ್ಯಾಸ್ತ.
ಸನ್ಸೆಟ್ ರೀ.
ನೋಡ್ರಿ, ಮೋಡಕೈತಿ, ಮೋಡ್ನಲ್ಲಿ ಸೂರ್ಯ ಕಾಣಕತ್ತೇನೆ ಈಗ. ಭಾರಿ ಇದು ಒಂದು ಸನ್ಸೆಟ್ ರೀ ಏರಿಯಾ ನೋಡ್ಬೋದು.
ನೋಡಿ ಸ್ನೇಹಿತರೆ, ಚಿಪ್ಸ್ ತಿನ್ಕೋತ ಕೂತೀನಿ.
ಮನೆಯಲ್ಲಿ ತಯಾರು ಮಾಡಿದ್ರಿ, ಮನ್ಯಾಗ ಮಾಡಿವ್ರಿ ಅದನ್ನೆಲ್ಲ.
ಚಿಪ್ಸ್ ತಿನ್ಕೋತ ವ್ಯೂ ನೋಡತ್ತೀವಿ. ವ್ಯೂ ಸೂಪರ್ ಆಗೈತಿ. ಆಮೇಲೆ ಇದು ಚಿಪ್ಸು ಬಾರಿ ಕರುಮ್ ಕುರುಮ್ ಆಗತ್ತೈತಿ.
ಕರುಮ್ ಕುರುಮ್ ಆಗತೈತಿ.
ನೋಡಿ ಎಲ್ಲರೂ ಕಾಡು ಉಳಿಸಿ.
ನೋಡಿ ಸ್ನೇಹಿತರೆ, ಕಾಡು ಉಳಿಸಿ ಅತ್ತಿ ನೋಡ್ರಿ ಯಾವ ರೀತಿ ಅಲ್ಲಿ ಮ್ಯಾಗಡೆ ಇದನ್ನ ಹಾಕ್ಯಾರ, ಬೋರ್ಡ್ ಹಾಕ್ಯಾರು, ಎಷ್ಟು ಮಸ್ತ್ ಕಾಣಿಸಾತ್ ನೋಡ್ರಿ.
ಘಾಟ ಇದಕ್ಕಿಂತ ಮೊದಲು ಭಾಳ ಡೇಂಜರ್ ಇತ್ತು ರೀ, ಭಾಳ ಕರ್ವ್ ಇತ್ತು ರೀ.
ಭಾಳ ಡೇಂಜರ್ ಇತ್ತು,
ಅದಕ್ಕೆ ತೆಗೆದಾಗ ಹೊಸ ಹೊಸ ರೋಡ್ ಮಾಡ್ಯಾರ್ರಿ. ಸ್ವಲ್ಪ ಘಾಟ್ ಕಡಿಮೆ ಆಗಲಿ ಅಂತ ಕಿಸಿಂದ ಕರ್ವ್ಗಳು ಕಡಿಮೆ ಆಗೋ ಸಲ ಈ ರೀತಿ ಮಾಡ್ಯಾರ್ರಿ. ಹಳೆ ರೋಡ್ ತೋರಿಸ್ತೀನಿ ನಿಮ್ಗೆ ಸದ್ಯ ಇಲ್ಲಿ ಬರ್ತದ.
ಇಳಿದ್ ಬಂದಿರ್ ಕೆಳಗೆ ಈಗ
ಇಲ್ಲೇ ಎಡಗಡೆ ಬಲಗಡೆ ಅದಾರ, ನಮ್ಮ ಬಲಗಡೆ ಬರ್ತದ್ರಿ ಹಳೆ ರೋಡು. ಇಲ್ಲೇ ಬರ್ತದ ನೋಡ್ರಿ ಇದು. ಇಲ್ಲಿ ಬರ್ತದ ನೋಡ್ರಿ ಇದು. ಇದು ಹಳೆ ರಸ್ತೆ ರೀ ಇದು.
ಇದು ರೀ ಹಳೆ ರಸ್ತೆ.
ಇದನ್ನ ತೆಗೆದು ಹಿಂಗ ರೌಂಡ್ ಆಗಿ ಈ ಕಡೆ ತೊಗೊಂಡಾರ ತೆಳಗ.
ಸೌದತ್ತಿ 27 ಕಿಲೋಮೀಟರ್ ಐತ್ರಿ, ಧಾರವಾಡ 65 ಕಿಲೋಮೀಟರ್ ಐತ್ರಿ. ನಾ ಧಾರವಾಡ ಬರ್ರಿ ಚಾ ಕುಡಿನತ್ತ. ಮುಳ್ಳೂರೊಳಗೆ ಚಾ ಕುಡಿಯಾಕತ್ರಿ ಸಂಜೆ ಟೈಮ. ಹೆಂಗೈತೆ ಚಾ? ಘಾಟ್ ಕೆಳಗಿಳಿದು ಬಂದಿವ್ರಿ, ಚಾ ಕುಡಿಯಾಕತ್ರಿ ಗಾಡಿ ತರ್ಬಿಸಿ. ನೋಡಿ ಸ್ನೇಹಿತರೆ, ಮುಳ್ಳೂರು ಇದು, ಮುಳ್ಳೂರು ಊರ್ರಿ. ಇಲ್ಲಿಂದ ಧಾರವಾಡ ಒಂದು 65 ಕಿಲೋಮೀಟರ್ ಐತ್ರಿ. ನಾ ಧಾರವಾಡ ಈಗ ಹೋಗ್ತಾ ಇದ್ದೀವಿ ಧಾರವಾಡಕ್ಕೆ. ಈಗ ಘಾಟ್ ಇಳಿದು ಬಂದಿರಿ. ಈಗ ಸಿರ್ಸಂಗಿ 5 ಕಿಲೋಮೀಟರ್ ಐತಿ, ಸೌದತ್ತಿ 26 ಕಿಲೋಮೀಟರ್ ಐತಿ ಇಲ್ಲಿಂದ ಸೌದತ್ತಿ ರೀ. ಸ್ನೇಹಿತರೆ, ಇಲ್ಲಿ ಮುಳ್ಳೂರದಾಗ ಚಾ ಕುಡಿದು ಏನು ಮಸ್ತ್ ಐತಂತೀರಿ. 5 ರೂಪಾಯಿ ರೀ, 5 ರೂಪಾಯಿ ಕಪ್ ಚಾ ರೀ. ಏನು ಭಾರಿ ಐತಂತೀರಿ ಹೇಳ್ಕ ಟೇಸ್ಟ್. ಈಗ ದೊಡ್ಡ ದೊಡ್ಡ ಹೋಟೆಲ್ನಾಗ 10 ರೂಪಾಯಿ ಕೊಟ್ಟು 15 ರೂಪಾಯಿ ಕೊಟ್ಟು ಚಾ ಕುಡಿದ್ರು ಆ ರೀತಿ ಟೇಸ್ಟ್ ಇರೋದಿಲ್ಲ ರೀ. ಅದಕ್ಕಂತ ಗ್ರಾಮೀಣ ಭಾಗದಾಗ ಚಾ ಏನು ಮಾಡ್ತಾರೆ ಭಾರಿ ಚಂದ ಇರುತ್ತೆ ರೀ, ಭಾರಿ ಮಸ್ತ್ ಐತಿ ಚಾ ರೀ, ತುಂಬ ಚೆನ್ನಾಗಿತ್ತು. ಸ್ನೇಹಿತರೆ, ಈ ಕಡೆ ಅಂತ ಬೆಳಗಾವಿ ಹೋಗತ್ರಿ. ಈ ಕಡೆ ಯಾವ್ರ
ನವಲ್ ತೀರ್ಥ, ಮುನ್ನೊಳ್ಳಿ, ಯರಗಟ್ಟಿ, ಯರಗಟ್ಟಿ
ಆ ಮುನ್ನೋಲಿ ಅಂತ ನವಿಲ್ ತೀರ್ಥ, ಯರಗಟ್ಟಿ ಹೋಗತ್ರಿ ಈ ಕಡೆ. ಈ ಕಡೆ ಹೋದ್ರ
ಹಿಂಗೂ ಲೋಕಾಪುರ ಮೇಲೆ ಹೋಗ್ಬೋದು.
ಬಲಗಡೆ ಸೈಡ್ ರೀ. ಈ ಕಡೆ ಸ್ಟೇಟ್ ಏನೈತಿ ಸೌದತ್ತಿ ರೀ. ಸೌದತ್ತಿ ಮತ್ತು ಇದನ್ರಿ ಧಾರವಾಡ, ಹುಬ್ಳಿ ರೀ. ಮುಂದಂತೆ ಬೆಂಗಳೂರಿಗೆ ಹೋಗ್ಬೋದು ರೀ. ಎಲ್ಲಮ್ಮ ದೇವಸ್ಥಾನ ನೋಡ್ರಿ, 8 ಕಿಲೋಮೀಟ್ರ್ ಐತಿ ನನ್ನ.
4 ಕಿಲೋಮೀಟರ್.
ಹಾಂ, ಧಾರವಾಡ 40 ಕಿಲೋಮೀಟ್ರ್ ಐತ್ರಿ, ಸೌದತ್ತಿ 4 ಕಿಲೋಮೀಟ್ರ್ ಐತ್ರಿ ಸ್ನೇಹಿತರೆ. ಶಿಗ್ಗಾಂವ್ 106 ಕಿಲೋಮೀಟ್ರ್ ಐತ್ರಿ ಶಿಗ್ಗಾಂವ. ಸ್ನೇಹಿತರೆ ನೋಡ್ರಿ, ದ್ವಾರ ಬಾಗಿಲ ಬತ್ತು. ಈ ಕಡೆ ಎಡಗಡೆ ಸೈಡ್ ಹೊಡೆದ್ರ
ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗತ್ರಿ. ಎಲ್ಲಮ್ಮ ವಾಡೆ, ಸವದತ್ತಿ ಎಲ್ಲಮ್ಮ ವಾಡೆಗೆ ಹೋಗತ್ರಿ.
ಎಲ್ಲ ಮಾಡಿ ಹೋಗತ್ರಿ. ಇಲ್ಲಿ ಬರ್ದಾವ್ರಿ ಎಲ್ಲಮ್ಮ ದೇವಸ್ಥಾನ ಅಂತ ಮಾರ್ಕೆಟ್ ನೋಡಿ ಸ್ನೇಹಿತರೆ.
ಇದು ಇಲ್ಲೊಂದು 4-5 ಕಿಲೋಮೀಟರ್ ಅದ್ರ, ಭಾಳ ದೂರ ಇಲ್ಲ, ಸಮೀಪದ. ಈ ಕಡೆ ಬಲಗಡೆ ಹೋದ್ರೆ ಸವದತ್ತಿ ಹೋಗದ್ರಿ.
ಇಲ್ಲಿ ರೋಡ್ ನೋಡ್ರಿ ಕ್ರಾಸ್ ಆಕತಿ. ಇದ ಕ್ರಾಸ್ನಿಂದ ಎಡಗಡೆ ಹೋದ್ರೆ ಸವದತ್ತಿ, ಸವದತ್ತಿ ಎಲ್ಲಮ್ಮ ಗುಡಿಗೆ. ಈ ಕಡೆ ಹೋದ್ರೆ ಏನೈತಿ ಸವದತ್ತಿ ಹೋಗ್ತೈತಿ.
ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಜರಿ ನೋಡ್ರಿ ಸ್ನೇಹಿತರೆ, ಮನೆ ಅಂತ ಮಳೆ ಆಗೈತಲ್ಲ ನೋಡ್ರಿ ಯಾವ ರೀತಿ ಅಂತ ನೀರು ಹೇಗತ್ ನೋಡ್ರಿ.
ಹಾ, ಮನೆ ಜರಿ. ಮತ್ತೆ ಈ ಜರಿ ಯಾವತ್ತೂ ಇರ್ತದ್ರಿ.
ಸೂಪರ್, ಎಷ್ಟು ಮಸ್ತ್ ಆಗತ್ತೆ ನೀರು ನೋಡ್ರಿ.
ಹಾ
ಹಗಲತ್ತಿತ್ತ ನಾನು ನಿಮಗೆ ಅಂತ ತೋರಿಸ್ತಿದ್ದೀನಿ ಸಂಪೂರ್ಣವಾಗಿ. ಎಷ್ಟು ಚಂದ ಜರಿ ಅದ ನೋಡ್ರಿ. ನಿಮಗೆ ಬಹುತೇಕ ಕತ್ತಲಾಗ ಕಾಣಿಸಿರಕ್ಕಿಲ್ಲ ಅದು ದೂರಿಂದ.
ನೋಡ್ರಿ ಸ್ನೇಹಿತರೆ, ಈ ಜೋಗಳಬಾವಿ ಸತ್ಯವ್ವ, ಜೋಗಳಬಾವಿ ಸತ್ಯ ಎಲ್ಲರೂ ಎಲ್ಲಮ್ಮಗೆ ಹೋಗ್ಬೇಕಾರ, ಎಲ್ಲಮ್ಮ ದೇವಸ್ಥಾನ ದರ್ಶನ ಮಾಡ್ಬೇಕಾರ ಈ ಜೋಗಳಬಾವಿ ಬಂದ ಇಲ್ಲಿ ಸ್ನಾನ ಮಾಡಿ ಇಲ್ಲಿ ಬಲಗಡೆ ಕಾತದ ನೋಡ್ರಿ.
ಇಲ್ಲೈತೆ ನೋಡಿ ಬಲಗಡೆ ಸೈಡ್ ರೀ
ಏನ್ರಿ ಅಲ್ಲಿ ಕಂಗ ದೇವಸ್ಥಾನ ಮುಂದೆ ಬಾವಿ ಅದ ರೀ. ಏನ್ರಿ ಇದು ಭಾಳ ಪ್ರಸಿದ್ಧ ರೀ. ಎಲ್ಲಮ್ಮಗೆ ಯಾರು ದೇವ ದರ್ಶನಕ್ಕೆ ಹೋಗ್ತಾರೋ ಇಲ್ಲಿ ಜೋಗಳಬಾವಿ ಬಂದ ಭೇಟಿ ಕೊಟ್ಟು ಹೋಗ್ತಿರ್ತಾರೆ. ಕಾಯಿ ಕರ್ಪೂರ ಮಾಡ್ಕೊಂಡು ಜಳಕ ಮಾಡಿ ಹೋಗ್ತಾರೆ ಇಲ್ಲಿ. ಇದಕ್ಕೆ ಜೋಗಳಬಾವಿ ಸತ್ಯವ್ವ ಅಂತಾರ್ರಿ. ಸವದತ್ತಿಂದ ಬಂದು ಒಂದೇ ಒಂದು ಕಿಲೋಮೀಟರ್ದಾಗ ಅದ ರೀ ಇದು.
ಸ್ನೇಹಿತರೆ. ಈಗ ಏನಂತರ ಸ್ಟೇಟ್ ಹೋದ್ರೆ ಸವದತ್ತಿ ಊರ ಹೋಗತ್ರಿ. ಈ ಕಡೆ ನಾವ್ ಬೈಪಾಸ್ ಹೋಗ್ತೀರಿ. ಈ ಕಡೆ ನೋಡ್ರಿ ಎಡಗಡೆ ಸೈಡ ಬೈಪಾಸ್ ಹೋಗ್ತೀರಿ, ಹೊರಗೆ ಹೋಗತ್ ಪೂರ್ತಿ ಸವದತ್ತಿ ಊರು ಬಿಟ್ಟು ಹೊರಗೆ ಹೋಗತ್ರಿ ಅದು. ಇಲ್ಲಿ ಕಡೆ ಸ್ಟೇಟ್ ಹೋದ್ರೆ ಅಂತ ಸವದತ್ತಿ ಊರ ಹೋಗತ್ರಿ.
ಊರಾಗ ಟ್ರಾಫಿಕ್ ಭಾಳ ಇರ್ತೈತ್ರಿ. ಭಾಳ ಟ್ರಾಫಿಕ್ ಇರೋದ್ರಿಂದ ನಾವೇನು ಮಾಡ್ತೀವಿ ರೀ, ಬೈಪಾಸ್ನಿಂದ ಧಾರವಾಡಕ್ಕೆ ಹೋಗ್ತೇವೆ ರೀ. ಒಳಗೆ ಟ್ರಾಫಿಕ್ ಭಾಳ ಆಕೈತಿ, ಮಾರ್ಕೆಟ್ ಅದೈತರ, ಹಂಗಾಗಿ ನಾವೇನು ಬೈಪಾಸ್ ಹೋಗ್ತೀವಿ. ಹಿಂಗೆ ಸೀದಾ ಹೋದಿವಿ ಅಂದ್ರೆ ಮತ್ತೆ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗತ್ರಿ ರೋಡ್.
1 ಮೀಟರ್ ತೋರಿಸ್ತೀನಿ ನಾನು ನಿಮ್ಗೆ.
ಏನ್ರಿ ಇದು
ಇಲ್ಲಿ ನೋಡ್ರಿ, ಇಲ್ಲಿ ಬತ್ ನೋಡ್ರಿ. ಹಿಂಗ ಸೀದಾ ಹೋದ್ರ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗತ್ರಿ. ಈ ಕಡೆ ಹೋದ್ರೆ ಇದಕ್ಕೆ ಹೋಗತ್ರಿ ಬೈಪಾಸ್ ರೋಡ್ ರೀ ಇದು. ಈ ಕಡೆ ಹೋದ್ರೆ ಏನೈತಿ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗತ್ರಿ.
ಬೈಪಾಸ್ ಧಾರವಾಡ
ಇಲ್ಲಿ ಕೆಳಗಡೆ ಹೋದ್ರ ಸ್ಟೇಟ್ ಅಂತಿರಲ್ಲ, ಇಲ್ಲಿ ಕೆಳಗಡೆ ಹೋದ್ರೆ ಸವದತ್ತಿ ಇದ್ರ ಹೋಗತ್ರಿ ಅಂತಾರೆ ಸಿಟಿ ಹೋಗತ್ರಿ. ಈ ಕಡೆ ಕೆಳಗಡೆ, ಈ ಕಡೆ ಸೀದಾ ಏನೈತಿ ಹುಬ್ಳಿ ಧಾರವಾಡ ರೀ, ಧಾರವಾಡ ಹುಬ್ಳಿ ರೀ ಸೀದಾ ರೀ.
ಸೀದಾ ಮುರುಘಾಮಠ.
ಸ್ನೇಹಿತರೆ ಈಗ ನೋಡ್ರಿ ಧಾರವಾಡ ಬಂದೀವ್ರಿ. ಇದು ಮುರುಘಾ ಮಠ ನೋಡ್ರಿ ಸ್ನೇಹಿತರೆ. ಇದು ಹೌದಲ್ಲ ಮುರುಘಾ ಮಠ ರೀ ಸ್ನೇಹಿತರೆ.
ಹಾಂ, ಮುರುಘಾಮಠ.
ಇದು ಧಾರವಾಡ ನೋಡ್ರಿ. ಇದು ಟೈಮ್ ಏಟಾಯ್ತಂದ್ರೆ 8:15 8:10 ಆಗೈತೆ ಟೈಮ್. ಈಗ ಧಾರವಾಡಕ್ಕೆ ಬಂದೀವಿ ಈಗ. ಆದ್ರೆ ಸ್ವಲ್ಪ ರೋಡ್ ಏನೈತಿರಲ್ಲ ಈ ಕಡೆ ಸವದತ್ತಿದಿಂದ ಇನಾಮಂಗಳ ಸ್ವಲ್ಪ ರೋಡ್ ಏನೈತಿ ಆ ಪೂರ್ತಿ ಡಾಂಬರ್ ರೋಡ. ಆದ್ರ ಒಳಗೆ ಸ್ವಲ್ಪ ಟೇಗಟ್ ಪಗ ಪಗ ಅದಾರ ರೀ, ಸಮಾಯಕ್ಕಿಲ್ಲ ರೋಡ.
8:14 ಆಗೈತೆ ಟೈಮ್.
ಸ್ವಲ್ಪ ಟೇಗಪ್ಪಗ ಅಂದ್ರೆ ಸ್ವಲ್ಪ ಎಲ್ಲ ಎಂತ ಪ್ಯಾಚ್ ವರ್ಕ್ ಮಾಡ್ಯಾರ ರೀ. ಸ್ವಲ್ಪ ಇದನ್ನ ಅವ್ರಿ ಎಂತ ಜಂಪಿಂಗ್ ಜಂಪಿಂಗ್ ಅದಾವ ಒಳಗೆ. ಜಂಪಿಂಗ್ ಜಂಪಿಂಗ್ ಇದ್ದಿದ್ದಕ್ಕೆ ಸ್ವಲ್ಪ ಟೈಮ್ ಭಾಳ ತೊಗೊಂಡಿವ್ರಿ, ಸೊಕಾಸ್ ಬಂದಿವ್ರಿ.
ಸಿಗ್ನಲ್ ಬಿತ್ತು.
ಸಿಗ್ನಲ್ ಬಿತ್ತು ನೋಡ್ರಿ ಅಲ್ಲಿ. ನೋಡಿ ಸ್ನೇಹಿತರೆ, ಏನಾಗೆ ಇದನ್ ಬಿದ್ದಿತ್ತಲ್ಲ, ಅದು ಏನಂತಾರದು,
ಸಿಗ್ನಲ್.
ಸಿಗ್ನಲ್ ಬಿದ್ದಿತ್ತಲ್ಲ, ಈಗ ಗ್ರೀನ್ ಲೈಟ್ ಆಗೈತಿ ನೋಡ್ರಿ.
ರೆಡ್ ಸಿಗ್ನಲ್, ಗ್ರೀನ್ ಬಿತ್ತು.
ಟ್ರಾಫಿಕ್ ಮವಾನ್ ಕೆಟ್ಟ ಟ್ರಾಫಿಕ್ ಐತಿ ನೋಡಿ ಸ್ನೇಹಿತರೆ.
ಲೈಟ್
ಮತ್ತೊಂದು ಬಸ್ ಹೋತ್ ನೋಡ್ರಿ, ಆಗಲೇ ಒಂದು ಬಸ್ ಹೋಯ್ತು, ಈಗ ಒಂದು ಬಸ್ ಹೋಯ್ತು
ಹನುಮಂತ ಗುಡಿಯಿಂದ ಗಾಡಿ ಬಸ್.
ನೋಡಿ ಸ್ನೇಹಿತರೆ. ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್.
ಸರ್ಕಲ್.
ಈ ಕಡೆ ಬಲಗಡೆ ಇಲ್ಲ.
ಇಲ್ಲಿ ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು ಅಂತ ಒಂದು ಹಾಡು ಐತಲ್ರಿ, ಆ ಹಾಡ ಇಲ್ಲೇ ಆಗೈತಿ.
ಹಾಂ ಹಾಂ ಆಚೆ ಅಲ್ಲ, ಅಲ್ಲಿ ಬಸ್ ಹೊಂಟೈತಿಲ್ಲ, ಆ ರೋಡಿಗೆ ಹೋಗುದು. ಹಾಂ, ಇಲ್ಲಿ ತಗೋ ಹಂಗ
ಇಲ್ಲಿ ಇಲ್ಲೇ ಇದ ನೋಡ್ರಿ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್.
ಸೀದಾ ಹೋಗಿ ನೋಡಿ ಈಗ. ಏನು?
ಇಲ್ಲ ಕಿತ್ತೂರಾಣಿ ಚೆನ್ನಮ್ಮ.
ಹಾಂ, ಇದೆ ಕಿತ್ತೂರು ರಾಣಿ ಚೆನ್ನಮ್ಮ
ಹಂಗೆ ಬರ್ತಿದ್ವಿ, ಹಿಂಗೆ ಬಂದ್ವಿ ಒಳಗಿಂದ.
ಅದ ಇಲ್ಲಿ ಬರ್ಬೇಕಾಗಿತ್ತು ನಾವು.
ಇಲ್ಲಿ
ದೇಶಪಾಂಡೆ ನಗರ ರೋಡ್ನ್ಯಾಗ ಬಂದೀವಿ ನಾವು.
ರಾಜ್ಕುಮಾರ್ದ ಒಂದು ಹಾಡು ಐತಲ್ರಿ, ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಅದು ಇಲ್ಲೇ ಶೂಟಿಂಗ್ ಆಗೈತ್ರಿ.
ಅವಾಗೆಲ್ಲ ಬಯಲಿತ್ತು, ಈಗೆಲ್ಲ ಭಾಳ ಇದು ಮಾಡೋದಲ್ಲ.
ಹಾಂ, ನಾವು ಬಸ್ ಸ್ಟ್ಯಾಂಡ್ ಮುಂದೆ ಬರ್ತಿದ್ವಿ, ಅಲ್ಲಿ ಅಲ್ಲೇ ಹೊಳಿತಾರ. ಸ್ವಲ್ಪ ಸುತ್ತಾಗಿ ಬಂದೀವಿ ಊಟ. ದೇಶಪಾಂಡೆ ನಗರ ರೋಡ್ಲೇ ಬಂದೀವಿ ಊಟ.
ನೋಡಿ ಸ್ನೇಹಿತರೆ, ಈಗ ನಾವು ಸಿದ್ಧಾರೂಢ ಮಠದ ದ್ವಾರ ಬಾಗಿಲು ನೋಡಿ. ನೋಡಿ ಸ್ನೇಹಿತರೆ, ಸಿದ್ಧಾರೂಢ ಮಠದ ದ್ವಾರ ಬಾಗಿಲು. ಮುಂದೆ
ಸ್ನೇಹಿತರೆ, ಈಗ ನೋಡ್ರಿ ಸಿದ್ಧಾರೂಢ ಇದಕ್ಕೆ ಬಂದ್ ಮೇತರ ಮಠಕ್ಕೆ ಬಂದಿವ್ರಿ. ದ್ವಾರ ಬಾಗಿಲಿದು ಮುಖ್ಯ ದ್ವಾರ.
ಈಗ ಎಂಟ್ರಿ ಆದ್ವಿ.
ಅಲ್ಲಿ ಮುಂದೆ ಕಾಣಿಸ್ತಾ ಇರೋದೇ ಅಂತರ ಮಠ ನೋಡ್ರಿ ಸ್ನೇಹಿತರೆ, ಸಿದ್ಧಾರೂಢ ಮಠ ರೀ. ನೋಡ್ರಿ ಎಷ್ಟ್ ಚಂದ ಕಾಣಕತ್ತಿ.
ನಾ ಫಸ್ಟ್ ಟೈಮ್ ಬರತ್ತೀನ್ರಿ ಇಲ್ಲಿ ಸಿದ್ಧಾರೂಢ ಮಠಕ್ಕ. ಇವರು ಸಿದ್ಧಾರೂಢ ಸ್ವಾಮಿಗಳು ಮೂಲತಃ ಬೀದರ್ ಜಿಲ್ಲೆಯ ಚಳಕಾಪುರ ತಾಲೂಕಿನ ಚಳಕಾಪುರಿನಲ್ಲಿ ಜನಿಸಿದರು. ಇವರು ಚಳಕಾಪುರದಿಂದ ಇಲ್ಲಿ ಬಂದು ಇಲ್ಲಿ ನೆಲೆಸ್ಯಾರ. ಇಲ್ಲೆಲ್ಲ ಜಾತ್ರೆದಾಗ ಬಂದಾಗ ಫುಲ್ ಎಲ್ಲ ರೋಡ್ ಪೂರ್ತಿ ತುಂಬಿತೈತ್ರಿ. ಒಂದಿಟ್ಟು ಕಾಲಿಡ ಜಾಗ ಇರಲ್ಲ, ಅಂತ ಪರಿ ಭಾರಿ ಜಾತ್ರೆ ನಡಿತೈತಿ. ನೋಡಿ ಸ್ನೇಹಿತರೆ, ಇದ ಸಿದ್ಧಾರೂಢ ಮಠ, ಕೈಲಾಸ ಮಂಟಪ ಯಾವಾಗ್ಲೂ ಇರ್ತೈತಿ.
ಹೋಗ್ಲಿ, ಮುಂದೆ ಹೋಗ್ಲಿ ಹಂಗ.
ಇಲ್ಲಿ ರೂಮ್ಸ್ ಇವ.
ಇಲ್ಲಿ ಸೇರಿಸ್ತೇನೆ, ಇಲ್ಲಿ ಒಳಗೆ ಗಾಡಿ ತೆಗಿಯಕ್ಕೆ ಬರುತ್ತೆ.
ಹಾ.
ಇಲ್ಲ, ಸೈಡ್ ನೋಡ್ರಿ, ಸೈಡ್ ನೋಡ್ರಿ,
ಹಾಂ, ಹೋಗ್ಲಿ.
ಹೋದ.
ಅಲ್ಲಿ ಆಟೋ ಸೈಡ್ ನೋಡ್ರಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಸ್ನೇಹಿತರೆ, ಈಗ ಸಿದ್ಧಾರೂಢ ಮಠದಾಗ ಅದೀವಿ, ಹುಬ್ಳಿ ಸಿದ್ಧಾರೂಢ ಮಠದಾಗ. ಇಲ್ಲಿ ಒಂದ್ ಸ್ವಲ್ಪ ರೂಮ್ ವ್ಯವಸ್ಥೆ ಮಾಡಿ ಯಾತ್ರೆ ನಿವಾಸ ಐತ್ರಲ್ಲ, ಇಲ್ಲೇ ವಸತಿ ಮಾಡ್ತೀರಿ. ಈಗ ಹೆಂಗೈತಿ ಮಠ? ಮಠ ಹೆಂಗೈತಿ
ಸೂಪರ್ ಭಾರಿ ಐತಿ.
ನೋಡ್ರಿ, ಲೈಟಿಂಗ್ ಗಿಟಿಂಗ್ ಎಷ್ಟು ಚಂದ, ಎಷ್ಟು ಸೂಪರಾಗಿ ಕಾಣಿಸ್ತೈತಿ. ರಾತ್ರಿ ಟೈಮ್ದಾಗ ಹೊತ್ತು ಎಂತರ ಇದ್ರಾಗ ನೋಡ್ರಿ, ರಾತ್ರಿ ಟೈಮ್ ನೋಡ್ರಿ ಎಷ್ಟು ಮಸ್ತ್ ಕಾಣಿಸತಿ ಮಠ ರೀ, ಸಿದ್ಧಾರೂಢ ಮಠ. ದರ್ಶನ ನಾಳೆ ಮಾಡೋ, ನಾಳೆ ಮುಂಜಾನೆ. ಸ್ನೇಹಿತರೆ ನೋಡ್ರಿ, ಯಾವ ರೀತಿ ಲೈಟಿಂಗ್ ಮಾಡ್ಯಾರು, ಎಷ್ಟು ಸೂಪರ್ ಕಾಣಿಸತ್, ಮಸ್ತ್ ಕಾಣಿಸತ್ತಿ. ರೂಮ್ ಡಿಸ್ಟ್ರಿಬ್ಯೂಷನ್ ಸೇವಾ ಸೆಂಟರ್. ಸ್ನೇಹಿತರೆ, ಇವಾಗ ಇದು ಮಾಡಿದ್ವಿ ಅಂತ ಬುಕ್ ಮಾಡಿ ರೂಮ್ ಬುಕ್ ಮಾಡಿದ್ವಿ. 450 ರೂಪಾಯಿ ಬಾಡಿಗೆ ರೀ. ಈಗ ಪ್ರಸಾದ ನಿಲಯಕ್ಕೆ ಊಟ ಮಾಡ್ಕೊಂಡು ಆ ಕಡೆ ಮುಂದೆ ಇದಕ್ಕೆ ಹೋಗ್ತೀರಿ. ಇವಾಗ ಸ್ನೇಹಿತರೆ, ಸಿದ್ಧಾರೂಢ ಇದ್ರಾಗ ಎಂತಾರೆ ಮಠದಾಗ ಭಕ್ತಿ ನಿವಾಸ ಒಳಗೆ ಇದು ಮಾಡೀರಿ. ಹೇಳ್ಬೇಕಂದ್ರೆ ಎಂತಾರೆ ಬುಕ್ ಮಾಡಿ ರೂಮ್. ನಮ್ಮ ರೂಮ್ ನಂಬರ್ ನಾನು ನಿಮ್ಗೆ ಎಂತ ತೋರ್ಸೋತಿರ್ತೀನಂತ. ರೂಮ್ ನಂಬರ್ 219 ಸ್ನೇಹಿತರೆ. ಈಗ ರೂಮ್ ಒಳಗಡೆ ಬಂದೇನ್ರಿ. ಈಗ ರೂಮ್ ನಾನು ನಿಮ್ಗೆ ಎಂತ ತೋರಿಸ್ತೀನಂತ ನೋಡ್ರಿ. ಉದಯ ಮಕ್ಕಳು ನಾನು ಇಲ್ಲಿ. ಏಯ್, ಎರಡು ಬೆಡ್ ಐತಿ ಇಲ್ಲಿ. ಸಿಂಪಲ್ ಆಗಿದ್ರು ಇದನ್ನ ಅತ್ಯುನ್ನತವಾಗೈತಿ ಸ್ನೇಹಿತರೆ. ಎರಡು ಬೆಡ್ ಐತಿ ಇಲ್ಲಿ. ಹಂಗಾರ ಕೆಣಕ್ ಬಟ್ಟೆ ಸಿಕ್ಸಾಕ ಇದನ್ನೈತಿ. ಎರಡು ಚೇರ್ ಅದಾವು. ಮತ್ತು ಇಲ್ಲಿ ಒಂದು ಮಿರರ್ ಐತಿ ಸ್ನೇಹಿತರೆ. ಇಲ್ಲಿ ಮಿರರ್ ಐತ್ರಿ, ಡಸ್ಟ್ಬಿನ್ ಐತಿ, ಟಾಯ್ಲೆಟ ಬಾತ್ರೂಮ್ ಸ್ನೇಹಿತರೆ. ಮತ್ತು ಇಲ್ಲೂ ಕೂಡ ಮಿರರ್ ಐತಿ ಒಂದು, ಇಲ್ಲೂ ಕೂಡ ಮಿರರ್ ಐತಿ.
600 ರೂಪಾಯಿ.
ಹೆಂಗೈತಿ ರೂಮ್? ಹಾಂ,
ನಿಮ್ಮಲ್ಲಿ ಮುಖೋತ್ ನಾಳೆ ಹೇಳ್ತೀನಿ.
ರೂಮ್ ಬಾಡಿಗೆ ಸ್ನೇಹಿತರೆ 450 ರೀ. 150 ರೂಪಾಯಿ ಹೆಚ್ಚಿಗೆ ತೊಗೊಂಡಾರು. ನಾಳೆ ವಾಪಸ್ ಮಾಡ್ತಾರತ್ತ ಡಿಪಾಸಿಟ್. ಎಂತ ಟೋಟಲ್ 600 ರೂಪಾಯಿ ತೊಗೊಂಡಾರ ಸ್ನೇಹಿತರೆ. ನಾಳೆ ಮುಂಜಾನೆ ನಿಂತಿ ರೂಮ್ ಖಾಲಿ ಮಾಡಿ ಮುಂದೆ ನಿಂತಿ 150 ರೂಪಾಯಿ ವಾಪಸ್ ಕೊಡ್ತಾರು. 450 ಇರುತ್ತೆ ಇಷ್ಟಕ್ಕೆ. ಎಲ್ಲ ರೀತಿ ಸೌಲಭ್ಯ ಐತಿ. ಆದ್ರೆ ಬಿಸಿನೀರು ಬರ್ತೈತೆ ಮಾಡುತ್ತೆ ಬಹುತೇಕ ನೋಡ್ಬೇಕು ನಾಳೆ ಮುಂಜಾನೆ. ಈಗ ಮಾತ್ರ ತಣ್ಣೀರು ಐತ್ರಿ. ಈಗ ಹತ್ರ ಬ್ಯಾಸಿಗೆ ಐತ್ರಲ್ಲ ನಡೀತೈತೆ ಸ್ನೇಹಿತರೆ. ಈಗ ಆ ಸ್ನೇಹಿತರೆ, ಅನ್ನ ಪ್ರಸಾದ ರೀತಿ ಸಜ್ಜಕ ಅನ್ನ ಸಾಂಬಾರು ರೀ, ಫಸ್ಟ್ ಕ್ಲಾಸ್ ಆಗಿತ್ತು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಅಲ್ಲಿ ಹತ್ರ ಗೀತೆ ಕೂಡ ಬರ್ತಿತ್ತು, ಭಾರಿ ಚಂದ ಇತ್ತು ರೀ.
ಎಷ್ಟು ಬೇಕು ಅಟ್ಟೆ ಹಾಕೋಬೇಕು.
ಮತ್ತು ಅಲ್ಲಿ ಎಷ್ಟು ಬೇಕು ಅಷ್ಟೇ ಹಾಕೋಬೇಕು, ಹೆಚ್ಚಿಗೆ ಹೆಚ್ಚಿಗೆ ಹಾಕೊಂಡ್ರೆ ಹತ್ರ ಬಿಡುವಂಗಿಲ್ಲ.
ತಟ್ಟೆ ಒಳಗೆ ಒಂದು
ಹಂಗೇನ್ರಿ ಪ್ಲೇಟ್ ಒಳಗೆ ಅನ್ನವನ್ನು ಹತ್ರ ಒಂದು ಸ್ವಲ್ಪ ಹೆಚ್ಚಿಗೆ ಆಗಿದೆ, ಹೆಚ್ಚಿಗೆ ಆಗೈತಪ್ಪ ನಾವು ಏನ್ರ ಬಿಟ್ಟು ತಿಕ್ಕೋರಿ, ಅದನ್ನ ಪೂರ್ತಿ ಹೊರಗೆ ಬಿಡಂಗಿಲ್ಲ.
ಅವ್ರು ಹೊರಗೆ ಬಿಡಂಗಿಲ್ಲ ಅವ್ರು.
ಪೂರ್ತಿ ಕ್ಲೀನಾಗಿ ಪೂರ್ತಿ ಪೂರ್ತಿ ಅದನ್ನೆಲ್ಲ ಪೂರ್ತಿ ಕ್ಲೀನಾಗಿ ತಿನ್ನೋರ್ಗು ಅವ್ರು ಹೊರಗೆ ಬಿಡೋದಿಲ್ಲ, ಪೂರ್ತಿ ಖಾಲಿ ಮಾಡಿದ್ರೆ ಹೊರಗೆ ಬಿಡ್ತಾರೆ ಸ್ನೇಹಿತರೆ. ಅಜ್ಜಾರ ದರ್ಶನ ಅಂತ ನಾಳೆ ಮುಂಜಾನೆ ಅಂತ ಮಾರ್ನಿಂಗ್ ಮಾಡಿದ್ರಿ ದರ್ಶನ. ಅಜ್ಜಾರ್ದು ಮಾರ್ನಿಂಗ್ ದರ್ಶನ ಮಾಡ್ಕೊಂಡೈತಿ. ಮುಂದೆ PRS ಏನದ PRS water park ಹೋಗೋದ್ರಿ ಶಿಗ್ಗಾಂವ್ಗ. PRS water park ಶಿಗ್ಗಾಂವ್ಗ ಬೆಳಿಗ್ಗೆ ಹೋಗೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನೈತಿ, ಇವತ್ತಿನ ವಿಡಿಯೋ ಇವತ್ತು ಎಂಡ್ ಮಾಡ್ತೀನಿ ಅಂತ ಇಲ್ಲಿಗೆ. ನಾಳೆ ಮತ್ತೆ ದರ್ಶನ ಮಾಡ್ಕೊಂಡು
Day 2, day 1
ಏನಂತ ನಾಳೆ ಏನೇನಾಗತ್ತೆ ನಾಳೆ ವಿಡಿಯೋದಾಗ ಮತ್ತೆ ಮಾಡ್ತೀನಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಸ್ನೇಹಿತರೆ.
subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಟನ್ ಅಂತ ಒತ್ತಿ. ಧನ್ಯವಾದಗಳು.
ಧನ್ಯವಾದ ಸ್ನೇಹಿತರೆ. Good night.
Good night.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು.